ನಾಯಕ ನಟ dhruva sarja ಕಳೆದ ಒಂದು ವಾರದಿಂದ bharjari ಚಿತ್ರದ ಚಿತ್ರೀಕರಣದಲ್ಲಿ ತೊಡಗಿಸಿಕೊಂಡಿದ್ರು. ಸಂಪೂರ್ಣವಾಗಿ ರೈನ್ ಎಫೆಕ್ಟ್ ಶೂಟಿಂಗ್ನಲ್ಲಿ ಭಾಗವಹಿಸಿದ್ದ ಕಾರಣಕ್ಕೆ ಧ್ರುವ ಸರ್ಜಾರವರಿಗೆ ವಿಪರೀತ ಜ್ವರ ಕಾಣಿಸಿಕೊಂಡಿತ್ತು. ಸದ್ಯ ಅವರು ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ತೀವ್ರ ಜ್ವರದಿಂದ ಬಳಲುತ್ತಿರುವ ಧ್ರುವ ಆಸ್ಪತ್ರೆಗೆ ದಾಖಲಾಗಿರುವ ವಿಚಾರ ಹೇಗೋ ಅಭಿಮಾನಿಗಳಿಗೆ ಗೊತ್ತಾಗ್ಬಿಟ್ಟಿದೆ. addhuri ಹಾಗೂ bahaddur ಎರಡೇ ಚಿತ್ರದಿಂದ ಧ್ರುವ ಸರ್ಜಾರವರು ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅಪಾರ ಮಹಿಳಾ ಅಭಿಮಾನಿಗಳನ್ನು ಹೊಂದಿರುವ ಧ್ರುವರನ್ನು ನೋಡಲು ಕಾಲೇಜ್ ಹುಡುಗಿಯರ ದಂಡು ಆಗಮಿಸ್ತಾ ಇದೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಎಲ್ಲಿ ನೋಡಿದರೂ ಕೂಡ ಈಗ ಯುವತಿಯರದ್ದೇ ಕಲರವ. ಹೀಗೆ ಅಭಿಮಾನಿಗಳ ಪ್ರೀತಿಯ ಸಲುವಾಗಿ ಧ್ರುವ ಆಸ್ಪತ್ರೆ ಬದಲಿಸಬೇಕಾದ ಅನಿವಾರ್ಯತೆ ಕೂಡ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಆದಷ್ಟು ಬೇಗ ಚೇತರಿಸಿಕೊಳ್ಳಿ ಅಂತ ಎಲ್ಲ ಅಭಿಮಾನಿಗಳು ಕೂಡ ಪ್ರಾರ್ಥಿಸಿದ್ದಾರೆ. ಹಾಗೆ ನಮ್ಮ ಕಡೆಯಿಂದನೂ ಕೂಡ ಧ್ರುವ ಸರ್ಜಾರವರಿಗೆ ಗೆಟ್ ವೆಲ್ ಸೂನ್ ವಿಶಸ್ ತಿಳಿಸ್ತಿದ್ದೇವೆ.
ಈ ವಿಡಿಯೋ ಕ್ಲಿಪ್ ನಿಮ್ಗೆ ಇಷ್ಟ ಆಯ್ತಾ? ಮತ್ತೇನು ನೋಡ್ತಿದ್ದೀರಾ? ಬೇಗ ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ. And for further updates subscribe to Namma K F I, that is ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ.